ರಾಮ ಲಕ್ಷ್ಮಣರೇ, ನೀವು ಈ ಸಮಾಜದಲ್ಲಿ ನಡೆದುಕೊಳ್ಳುವ ರೀತಿ ನೀತಿ ಸರಿಯಾಗಿ ಇರಬೇಕು. ಒಬ್ಬರ ಕಣ್ಣಿಗೆ ಸುಣ್ಣ, ಮತ್ತೊಬ್ಬರ ಕಣ್ಣಿಗೆ ಬೆಣ್ಣೆ ಎಂದು ಹಚ್ಚದಿರಿ. ದುಡ್ಡು ಗಳಿಸಿದ್ದೇವೆಂದು ತಿಳಿದು ರೈತರನ್ನು, ಬಡವರನ್ನು ಅನ್ಯಾಯವಾಗಿ ಕಾಣುವ ಆ ಬಂಡದನಿಕ ಸುಳ್ಳೆ ಮಕ್ಕಳಿಗೆ ತಕ್ಕ ಪಾಠ ಕಲಿಸಿ ಬಂಡ ದನಿಕರಿಗೆ ಬಗ್ಗದ ಬಂಟರು ನೀವಾಗಬೇಕಪ್ಪ. ಬಂಡ ದನಿಕರಿಗೆ ಬಗ್ಗದ ಬಂಟರು ನೀವಾಗಬೇಕು.
ಹೌದಪ್ಪ ಮೈದುನ, ನಿಮ್ಮ ಅಣ್ಣವರು ಹೇಳಿದ ಹಾಗೆ ನೀವು ಇನ್ನು ಮುಂದೆ ನಡೆದುಕೊಳ್ಳಬೇಕು. ಅಂತಾಗಲೇ ಈ ರೈತರ ಮನೆತನಕ್ಕೆ ಒಂದು ಗೌರವ ಇದ್ದಂತೆ ಆಗ್ತಾ ಇದೆಯಪ್ಪ ಮೈದುನ. ಇದೇನಪ್ಪ, ಈ ಊರಿನಲ್ಲಿ ಜಾತ್ರೆ ವಿಶೇಷವಾಗಿದೆ ಅಂತ ಈ ಕೈಯಲ್ಲಿ ಬಂಗಾರದ ಒಡವೆಯನ್ನು ಹಿಡಿದುಕೊಂಡು ಬಂದಿದ್ದೇನೆ. ಯಾವ್ದಾದ್ರೂ ಕುಸ್ತಿಯಲ್ಲಿ ಗೆದ್ದು ಬಂದಿದ್ಯಾ? ಅದು ಅಲ್ಲದೆ ಮೈ ಮೇಲೆ ಕೇಸರಿ ಕುಲಾಲ ಹಾಕಿಕೊಂಡು ಬಂದಿದ್ದೀರಾ, ಏನಾಗಿದೆಯಪ್ಪ?
ಸುಧಾ, ಪಕ್ಕದ ಊರಿನಲ್ಲಿ ಶ್ರೀ ಬಸವೇಶ್ವರ ಜಾತ್ರೆ ಮಹೋತ್ಸವ ಅಂಗವಾಗಿ ಹಿರಿಯರು ಗುಡ್ಡಗಾಡಿನಲ್ಲಿ ಓಡ ಸ್ಪರ್ಧೆಯನ್ನು ಬಂದರೆ ಆ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದಿದ್ದೇನೆ. ಅದಕ್ಕೆ ಜಾತ್ರೆ ಕಮಿಟಿ ಅವರು 10 ಗ್ರಾಂ ಚಿನ್ನದ ಪದಕವನ್ನು ಬಹುಮಾನ ಕೊಡ್ತಾರೆ. ಈ ಪದಕ
ಇದನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಗ್ತಾ ಇದೆ. ಆದ್ರೆ ಕೂಡ ಅಂತ ರಾಕ್ಷಸರಿಗೆ ಏನಾದ್ರೂ ವಿಷಯ ಗೊತ್ತಾದ್ರೆ ಅಂತ ಭಯವಾಗ್ತಾ ಆಗ್ತಾ ಇದೆ.
ಸುಧಾ, ಸತ್ತ ನನ್ನತ್ತಿಗೆ ನೆನಪನ್ನು ಮತ್ತೆ ಮತ್ತೆ ಮರುಕಳಿಸಿ ನಮ್ಮೆಲ್ಲರ ಮನಸ್ಸಿಗೆ ನೋವುಂಟು ಮಾಡಬೇಡ. ತಿಳಿಯಿತೆ?
ಕ್ಷಮಿಸಿ ಬಿಡಿ ಸ್ವಾಮಿ. ಎಂಥ ಸಮಯದಲ್ಲಿ ನನಗೆ ಏನು ಹೇಳಬೇಕಂತ ದೋಷ, ಅದಕ್ಕಾಗಿ ನಾನು ಆ ಮಾತನ್ನು ನನ್ನ ಕಾಯ್ತಿದ್ರೆ ಹೇಳಬೇಕಾಯ್ತು ಅಷ್ಟೇ. ಇನ್ನೊಂದು ಸಾರಿ ಆ ಮಾತನ್ನು ನಾನು ಯಾವತ್ತೂ ತೆಗಿಬೋದು.
ಅತ್ತಿಗೆ, ಕ್ಷಮಿಸಲು ನೀನೇನು ದೊಡ್ಡ ತಪ್ಪು ಮಾಡಲ್ಲ ಬಿಡಮ್ಮ. ಅಣ್ಣ, ನಿಜವಾಗಿ ಹೇಳು, ನನ್ನ ದೇವರಂತ ಅತ್ತಿಗೆ ಹೇಗೆ ಸತ್ತಳ ಎಂಬುದನ್ನು ಹೇಳಣ್ಣ, ನಿಜವಾಗಿ ಹೇಳಣ್ಣ, ನಿಜ ಹೇಳಣ್ಣ.
ಸಂಬಂಧಿರಿ, ಅದು ಈಗ ಮುಗಿದು ಹೋದ ಅಧ್ಯಾಯ. ಆ ವಿಷಯ ನನ್ನ ಮರಳಿ ಮರಳಿ ಕೇಳಬೇಡಿ, ಬೇಕಾದ್ರೆ ನಾನು ಕಾಲು ಹಿಡಿದು ಬೇಡಿಕೊಳ್ತೇನೆ.
ನೋಡಿ ಅಣ್ಣನವರೇ,
ನೋಡಿ ಅಣ್ಣನವರೇ, ನಿಮ್ಮಂತ ಧರ್ಮವಂತನ ಬಾಳಿನಲ್ಲಿ ಕಾಮದ ರಂಗು ರಂಗಿನ ಓಕ್ಕಡಿ ಆಟ ಆಡಿದ ಆ ದುಷ್ಟ ತಾಯಿ ಗಂಡ ಅವಳ ಯಾರಂದು ಎಂದು ನಮ್ಮಿಬ್ಬರಿಗೆ ಗೊತ್ತಾಗಲೇಬೇಕಣ್ಣ.
ಹೌದಣ್ಣ, ನನ್ನ ಬಂಗಾರಂತ ಅತ್ತಿಗೆ ಮನ ಸಾವಿಗೆ ಕಾರಣವಾದ
ಆ ತಿಮಿಂಗಲಗಳು.
ಆ ತಿಮಿಂಗಲ ಯಾವುದು ಹೇಳಣ್ಣ? ಅವರ ಎದೆಯ ಬಗೆದು ಅವರ ರಕ್ತವನ್ನು ಗಡಗಡನೆ ಕುಡಿದು ಇದೇ ನಮ್ಮೂರ ಹಳ್ಳದಲ್ಲಿ ಅವರನ್ನು ಹೇಗೆ ಬೆಂಕಿ ಹಚ್ಚಿ ಸುಡಬೇಕೆನ್ನುವುದು ಈ ಸೂರ್ಯನಿಗೆ ಚೆನ್ನಾಗಿ ಗೊತ್ತಣ್ಣ, ಚೆನ್ನಾಗಿ ಗೊತ್ತು.
ಹೌದಣ್ಣ, ಸತ್ತ ನನ್ನ ಅತ್ತಿಗೆಯ ಸಾವಿಗೆ ಕಾರಣರಾರೆಂಬುದು ನಮ್ಮೆಲ್ಲರಿಗೂ ತಿಳಿಯಲೇಬೇಕು.
ಹೌದು ಮಾವ, ಇವರು ಇಷ್ಟೊಂದು ಕೇಳ್ತಾ ಇದ್ದಾರೆ ಅಂತ ಮೇಲೆ ಅಕ್ಕನ ಸಾವು ಹೀಗಾಯ್ತು, ಯಾರಿಂದ ಆಯ್ತು ಅಂತ ಹೇಳಿ ಬಾಬಾ.
ಏನೆಂದು ಹೇಳುತ್ತದ? ನಮ್ಮ ಮನೆತನ ಆಗಿದ ಆ ದುಷ್ಟ ಕನ್ನಡ ಎಂಬ ನಾಟಕ. ತಮ್ಮಂದಿರೇ, ಅವರು ದುಡ್ಡು ಇದ್ದವರು, ಮೇಲಾಗಿ ದುಡಿದರೆ ಸತ್ಯ, ನ್ಯಾಯ, ನೀತಿ ಮರೆತು.
ಅಣ್ಣ, ಆ ಬಂಡ ದನಿಕರ
ಏಳಣ್ಣ ಬಂಡ ದನಿಕರ
ಗರತಿಯರ ನಾಡಿನಲ್ಲಿ.
ಗರತಿಯರ ನಾಡಿನಲ್ಲಿ ರಾವಣನ ಅಡ್ಡದಾರಿಯಲ್ಲಿ ಮೆರೆಯುತ್ತಿರುವ ಆ ದುಷ್ಟ ತಾಯಿಗಂಡ ಸೂಳೆ ಮಕ್ಕಳನ್ನು ಅಡ್ಡಡ್ಡಾಗಿ ಸೀಳಿ ಅವರ ಸೇಡಿನ ರಕ್ತವನ್ನು ಕುಡಿದು ನಮ್ಮ ಯುವ ಪೀಳಿಗೆಯನ್ನು ಮಟ್ಟಾಕುತ್ತೇವಣ್ಣ.
ಹಣ, ಹಣದ ವ್ಯಾಮೋಹ ತಲೆಗೆ ಏರಿಸಿಕೊಂಡು ಕಂಡ ಕಂಡ ಬಡವರ ಹೆಂಡರ ಧರ್ಮವಂತರ ಸೆರಗಿನಲ್ಲಿ ಕೀಚಕರಂತೆ ಕಾಮದ ಮೋಚಿನ ಆಟ ಆಡುವ ಆ ಮುಂಡೆ ಮಕ್ಕಳ ಬಂಡ ಬರೆದಿದ್ದರೆ ನಾವು ಅಬ್ಬರಿಸಿ ಬಬ್ಬರಿಸುವ ಜೋಡಿ ಎತ್ತುಗಳೇ ಅಲ್ಲ.
ಹೇಳು ಅಣ್ಣ.
ಹೇಳಣ್ಣ, ಅದು ಯಾವ ಕಾಡ ಮೃಗನ ಮತ್ತಿಗೆ ಮನ ಪ್ರಾಣ ತೆಗೆದುಕೊಂಡಿತು?
ತಮ್ಮಂದಿರೇ,
ತಮ್ಮಂದಿರೇ, ನನ್ನ ಹೆಂಡತಿಯ ಸಾವಿಗೆ ಕಾರಣ ಮತ್ತೆ ಯಾರು ಅಲ್ಲ, ಈ ಸುತ್ತ 45 ದೇವರಿಗೆ ಬಿಟ್ಟ ಗೋಳಿಯಂತೆ ಎದ್ದು ಹಾಕೋದು ಸಿಕ್ಕ ಸಿಕ್ಕ ಬಡವರ ಹೆಣ್ಣು ಮಕ್ಕಳನ್ನು ಕಳ್ಳ ಬೆಕ್ಕಿನಂತೆ ಕಾಮದ ಆಟ ಆಡುವ ಸಿಕಂಡ ರಾವಣ ಎಂಬ
ಲೇ ವಿಷಕಂಠ ಗೌಡ! ಲೇ ಬೋಳಿ ಮಗನ ವಿಷಕಂಠ ಗೌಡ! ಸತ್ಯ ಧರ್ಮದಿಂದ ಸುತ್ತು 40 ಹಳ್ಳಿಗಳಿಗೆ ನ್ಯಾಯ ಹೇಳುವವನ ಹೆಂಡತಿಯ ಶೀಲಗೆಡಿಸಿ ಅವನ ಬಾಳಿಗೆ ಬೆಂಕಿ ಇಟ್ಯಾ ಕಾಮಿಯೇ!
ಸಮಯ ಸಾಧಿಸಿ ನಿನ್ನನ್ನು ಇಂಚಿಂಚಾಗಿ ಕಡಿದು ಮಣ್ಣಿನಲ್ಲಿ ಮಣ್ಣು ಮಾಡದಿದ್ದರೆ ನನ್ನ ಹೆಸರು ಶ್ರೀಮಂತರಾದರ ಬಗ್ಗೆ ಹೋಗಲೆತ್ತ ಸೂರ್ಯಕುಮಾರನೇ ಅಲ್ಲವೇ?
ಅಣ್ಣ, ಎತ್ತ ತಾಯಿ ಸ್ವರೂಪದ ನತ್ತಿಗಮನ ಸಾವಿಗೆ ಕಾರಣನಾದ ಈ ಊರಲ್ಲಿ ಒಂಡಾರಿ ಕೂಲಿಯಂತೆ ತಿರುಗಾಡುವ ಆ ವಿಷಕಂಠ ಗೌಡನ ಕರ್ಮದ ದರ್ಪಕ್ಕೆ ಅಂತ್ಯದ ನಾಂದಿ ಆಡದಿದ್ದರೆ ಆ ವಿಷಕಂಠ ಗೌಡನ ದರ್ಪಕ್ಕೆ ಕ್ಷಣದತ್ತ ಸೂರ್ಯಕುಮಾರನೇ ಅಲ್ಲಲೇ ಈ ಜೋಡಿ ಎತ್ತುಗಳೇ.
ನೋಡಿ ತಮ್ಮಗಳೇ,
ಲೇ ವಿಷಕಂಠ, ಅಣ್ಣನಿಗೆ ಅಂದ ಸಕ್ಕಿನ ನೆರಿ ಬರಲೇ ದನಿಕರೇ. ಆ ದುಷ್ಟ ತಾಯಿ ಗಂಡ ಓಳ ಯಾವುದೆಂದು ಹೇಳನಲೇ ಅಣ್ಣ, ಹೇಳು.
ನೋಡಿ ತಮ್ಮಗಳೇ,
ನೋಡಿ ತಮ್ಮಂದರೆ, ನಿಮ್ಮ ಉಸಿರಿಗೆ ಒಮ್ಮೆಲೆ ಇರವರೆಗೂ ನೀವಿಬ್ಬರು ಸೂರ್ಯ ರಾಮ ಲಕ್ಷ್ಮಣ ಇರಬೇಕು.
ನೀವಿಬ್ಬರು ಬಡ
ಬಡವರು, ಧರ್ಮವಂತ ರೈತರ ಮೇಲೆ ದಬ್ಬಾಳಿಕೆ ಮಾಡೋ ಬಂಡದ ಎದ್ದ ಸಡ್ಡು ಹೊಡೆದು ಹೋರಾಡ್ಕೊಂಡು ದೊಡ್ಡ ಆಗ್ಬೇಕು ತಿಳಿತೆ.
ಸೂರ್ಯಚಂದ್ರ, ಸೂರ್ಯ
ಸೂರ್ಯಚಂದ್ರನೇ, ಈ ನಿನ್ನ ನಮ್ಮ ಅಣ್ಣನ ಮಾತನ್ನು ಹೆಜ್ಜೆ ಹೆಜ್ಜೆದಲ್ಲಿ ಜ್ಞಾಪಕದಲ್ಲಿ ಇಟ್ಟುಕೊಂಡು ಗರತಿಯರ ನಾಡಿನಲ್ಲಿ ಹಟ್ಟಹಾಸ ಮೆರೆಯುವ ಆ ಕಾಮುಕರ ಹೆಡಮುರಿಗೆಯನ್ನು ಕಟ್ಟಲು ಪೃಥ್ವಿಯಲ್ಲಿ ಪ್ರಜ್ವಲಿಸುತ್ತಿರುವ ಸೂರ್ಯಚಂದ್ರರು ನೀವಾಗಬೇಕಪ್ಪ, ಸೂರ್ಯಚಂದ್ರರು ನೀವಾಗಬೇಕು.
ಹೌದು ಬಾಬಣ್ಣ ಬನ್ನಿ. ಶಾಂತಿಯ ನಿಕೇತನವಾಗಿದ್ದ ಈ ನಮ್ಮ ಮನೆತನದಲ್ಲಿ ಕೂಡ ಅದನ್ನೆಲ್ಲವನ್ನು ಉಳಿಸಿಕೊಂಡು ಬರಬೇಕೆಂಬುದೇ ನನ್ನ ಮೈದುನರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಅದೇ ನಮ್ಮ ಮನೆಯ ಬೆಳಕಾಗಬೇಕ ಅಂತ ಹೇಳ್ತಾ ಇದ್ದೇನಪ್ಪ ಮೈದುನರ. ಈ ನಿಮ್ಮ ಅಣ್ಣನವರು ಹೇಳಂದ ಮಾತನ್ನು ನೀವು ಪಾಲಿಸುವಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ ಸೂರ್ಯಚಂದ್ರ.
ಅತಿಯಮ್ಮ, ಈ ಶರೀರ
ಅತ್ತಯ್ಯಮ್ಮ, ಈ ಶರೀರ ಯಾವತ್ತೂ ತಪ್ಪು ಹೆಜ್ಜೆ ಇಟ್ಟಿಲ್ಲ, ಇಡುವುದೂ ಇಲ್ಲ. ನಮ್ಮ ಮನೆತನದ ಮೇಲೆ ಹಾಗೂ ಈ ಸುತ್ತು 40 ಹಳ್ಳಿಗಳಲ್ಲಿರುವ ಹೆಣ್ಣು ಮಕ್ಕಳ ಮೇಲೆ
ತಪ್ಪು ಮಾಡುವವರು
ಯಾವನೇ ತಪ್ಪು ಎಸಗಿದರು ಅವನಂತ ಸೂರನಿರಲೇ, ಅವನಂತ ಧೀರನಿರಲೇ,
ಗುಡುಗು ಸಿಡಿಲನ
ಅವನಂತ ದೊಡ್ಡ ವ್ಯಕ್ತಿನೇ ಇರಲಿ, ಗುಡುಗು ಸಿಡಿಲಿನಂತೆ ಆರ್ಭಟಿಸೆ
ಅವರ ಪಾಪ
ಅವರ ಪಾಪದ ದೇಹವನ್ನು ಇದೇ ನನ್ನ ಧರ್ಮದ ಕೊಡ್ಲಿಯಿಂದ ಕಡಿದುಕೊಂಡು ಬಂದು ಹಾಕಿ ಇದೇ ನಮ್ಮೂರಿನ ಅಗಸಿ ಬಾಗಿಲಿಗೆ ಕೋಳಿಯ ತೋರಣದಂತೆ ಕಟ್ಟುತ್ತೇನೆ. ಅತ್ತಿಗೆ, ಇದು ನಿಮ್ಮ ಪವಿತ್ರ ಪಾದದ ಹಣೆ ಸತ್ಯ.
ಹೌದು, ನನ್ನ ಗೆಳೆಯ ಹೇಳುವ ಮಾತು ತಿಳಿ ನೀರಿನಷ್ಟೇ ಸತ್ಯ. ಈ ಜೋರು ಸಿಂಹಗಳಿನ ಎಂದ ಮಕ್ಕಳಿಗೆ ಅಡೆಮರಿಗೆ ಕಟ್ಟೆ ಅವರ ನಾಲಿಗೆಯನ್ನು ಇದೇ ಹರಿತವಾದ ಮಚ್ಚಿನಿಂದ ಕತ್ತರಿಸಿ
ಈ ಧರ್ಮದ ಭೂಮಿಯಲ್ಲಿ
ಈ ಧರ್ಮದ ಭೂಮಿಯಲ್ಲಿ ಅನ್ಯಾಯವನ್ನು ಮಣ್ಣು ಕೊಟ್ಟು ಸತ್ಯದ ದೀಪ ಹಚ್ಚುವುದೇ ಈ ಸೂರ್ಯ ಚಂದ್ರರ ಹಟ್ಟ ಮತ್ತು ನಮ್ಮಿಬ್ಬರ ಗುರಿ.
ಈ ನಿಮ್ಮ
ತಮ್ಮಂದಿರೇ, ಈ ನಿಮ್ಮ ಬಲವಾದ ನಂಬಿಕೆ ನಿಮ್ಮ ಗುರಿ ಮುಟ್ಟುವ ಬಿಡಬೇಡಿ. ಮಾತು ತಪ್ಪಿದರೆ ಮರಣ, ನೀರು ತಪ್ಪಿದರೆ ನರಕ ಎನ್ನುವ ನಾಡಿನ ಮಾತನ್ನು ಜ್ಯೋತಿ ಪ್ರಕಾಶವಾಗಿ ಬೆಳಗಲೇಬೇಕು. ಇದು ನನ್ನ ಆಸೆ ತಮ್ಮ.
ಅಣ್ಣ,
ಅಣ್ಣ, ನಿಮ್ಮ ಆಸೆಯನ್ನು ಈ ಜೋಡೆತ್ತುಗಳು ನೆರವೇರಿಸುತ್ತಾರೆಂಬುವ ಭರವಸೆ ನನಗಿದೆ.
ನಿಮ್ಮ ಆಸೆಯನ್ನು ಸುಧಾ ಒಟ್ಟಾರೆ.
ಒಟ್ಟಾರೆ ನಮ್ಮ ಆತ್ಮ ಸಾಕ್ಷಿಯಾಗಿ ಮಾಮನವರು ಹೇಳಿದ ಹಾಗೆ ನೀವು ಎಲ್ಲರೂ ಒಂದುಕೊಂಡು ಹೋಗಿದ್ದೀರಂತ ಹೇಳ್ತಿರಲ್ಲ, ಈಗ ನಮ್ಮ ಮನಸ್ಸಿಗೆ ತುಂಬಾ ಸಂತೋಷವಾಗ್ತಾ ಇದೆ ಮಾಮ ಇದು.
ಈ ನಮ್ಮ ತಮ್ಮಂದಿರು ಹಿಡಿದ ಹಠ ಘಟ ಹುರಿಯದರು ಬಿಡಲಾರರು. ಬನ್ನಿರಿ, ಎಲ್ಲರೂ ಕೂಡಿ ಊಟ ಮಾಡೋಣ.
ಅಣ್ಣ, ಊಟಕ್ಕೆ ಏನು ಅವಸರ ಇಲ್ಲ, ಮುಂದೆ ಏನಾರು ಒಂದು ಮಾಡೋಣ.
ಅಣ್ಣ, ಎಲ್ಲರೂ ಕೂಡಿಕೊಂಡು ಒಂದು ಸಂತೋಷದ ಹಾಡನ್ನು ಹಾಡೋಣ ಅತ್ಯವ.
ಹೌದಪ್ಪ, ಈ ಊರಲ್ಲಿ ಭೀಮಾಂಬಿಕೆ ದೇವಿ ಜಾತ್ರೆ ವಿಶೇಷವಾಗಿ ಎಲ್ಲರೂ ನಗು ನಗುತ್ತಾ ಸಂತೋಷವಾಗಿದ್ವಲ್ಲ, ಅದೇ ಸಂತೋಷಕ್ಕಾಗಿ ಎಲ್ಲರೂ ಸೇರಿ ಹಾಡೋಣ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ, ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಕೊಟ್ಟಾಸೆಗೊಂದು ತುತ್ತು, ನಗುವೆ ನಮ್ಮ ಸ್ವತ್ತು, ಅದು ನಮಗೆ ಮಾತ್ರ ಗೊತ್ತು.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ. ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಲ್ಲಿ ಬೇರಾಗದು.
ವಾತ್ಸಲ್ಯ ಅನ್ನೋದೊಂದೇ ನಮಗಿಲ್ಲಿ ಹಿಂದೆ ಮುಂದೆ ಊರಿಗೆ ಗೊತ್ತು ಇದು.
ದ್ವೇಷಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆಯ ಎದೆಗೂಡಿದು.
ಆಹಾಹಾಹಾ, ಮಮತೆಯ ಮಡಿಲೇ ನಮಗೆ, ಸಿಂಹಾಸನದಂತೆ ನಮಗೆ, ಅನುರಾಗದ ತವರಿದು.
ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ,
ಅಂದವಿದೆ ಆನಂದವಿದೆ ನಮ್ಮಿ ಕರುಳಲ್ಲೇ.
ಸ್ವರ್ಗಕ್ಕೆ ಏಣಿ ಹಾಕು,
ಲೋಕಕ್ಕೆ ತಿಳಿಯಬೇಕು
ಈ ಪ್ರೇಮ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ.
ಈ ನಮ್ಮ ಮಾತು ಒಂದೇ, ಮಾತಿನ ಧಾಟಿ ಒಂದೇ, ಭಾವಕ್ಕೆ ಬೆಲೆ ಇಲ್ಲಿದೆ.
ಸಂತೋಷ ಅಂದರೆ ಗೊತ್ತ, ಬಾಯಲ್ಲಿ ಹೇಳುವೆ ಅರ್ಥ, ಅದು ನಮ್ಮ ಅಂಗೈಲಿದೆ.
ಆಹಾಹಾಹಾ, ಅದು ಎಷ್ಟೋ ಕಲ್ಪನೆಯಿಂದ, ಅದು ಎಷ್ಟೋ ಭಾವನೆಯಿಂದ ಈ ನಮ್ಮ ಹಾಡಾಗಿದೆ.
ಒಬ್ಬೊಬ್ಬರ ಮನಸ್ಸಿನಿಂದ ಒಬ್ಬೊಬ್ಬರು ಮನಸ್ಸನ್ನಿಟ್ಟು ಈ ಜೇನುಗೂಡಾಗಿದೆ.
ತಿರುತಿರುಗಿ ತಿರುಗಿದರು ಕಾಲದ ಗಡಿಯಾರ.
ಕೊನೆವರೆಗೂ ಉಳಿಯೋದೇ ನಮ್ಮೀ ಸಂಸಾರ.
ಆಕಾಶವೇ ಕಡೆ ತಿರುಗು,
ಹೇ ಭೂಮಿಯೇ ಆ ಕಡೆ ತಿರುಗು, ಎಲ್ಲೆಲ್ಲೂ ನಮ್ಮ ಸಂಭ್ರಮ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಅಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಆಯ್ತಾ, ಎಲ್ಲರೂ ಸೇರಿ ಒಳಗಡೆ ಬನ್ನಿ. ನಾನು ನಿಮಗೆ ಬಿಸಿ ಬಿಸಿಯಾದ ಅಡುಗೆ ಮಾಡಿರ್ತೇನೆ, ಊಟಕ್ಕೆ ಬಡಿಸುತ್ತೇನೆ. ಎಲ್ಲರೂ ಸೇರಿ ಊಟ ಮಾಡುವಿರಂತೆ. ಬನ್ನಿರಪ್ಪ, ಹೋಗೋಣ.
ನಡ್ರಿ ಅತ್ತಿಯಮ್ಮ, ಎಲ್ಲರೂ ಕೂಡಿಕೊಂಡು ಒಂದು ಸಿಹಿಯಾದ ಊಟ ಮಾಡೋಣಂತೆ.
ಅಕ್ಕನ ಮಗಳ ಕಾಸ.